Hello friends, hi, welcome to Jyoti Home Kitchen. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ನಾವು ನ್ಯೂ ಇಯರ್ಗೆ ಅಂತಂದು ಅಗಡಿ ತೋಟಕ್ಕೆ ಹೋಗಿದ್ವಿ. ಪಾಪುಗೆ ತೋರಿಸ್ಕೊಂಡು ಹಾಗೆ ಆಟ ಆಡಿಸ್ಕೊಂಬಂದ್ರಾಯ್ತು ಅಂತಂದು ಹೋದ್ವಿ. ಅಲ್ಲಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಗಡಿ ತೋಟ ಮಾತ್ರ, ಮಸ್ತ್ ಎಂಜಾಯ್ಮೆಂಟ್ ಮಾಡ್ಬೋದು. ಹಾಗೆ ಅಲ್ಲಿ ಊಟ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಅಲ್ಲಿ ಮ್ಯೂಸಿಕಲ್ ಚೇರ್ ಆಟ ಇತ್ತು. ಆಟ ಮುಗಿಸ್ಕೊಂಡು ಹಾಗೆ ಒಂದೂವರೆಯಿಂದ ಮೂರುವರೆ ಮಟ್ಟ ಊಟ ಇರುತ್ತೆ ಅಲ್ಲಿ. ಊಟ ಮಾತ್ರ ನಮ್ಮ ಉತ್ತರ ಕರ್ನಾಟಕದ ಊಟ ಅಲ್ಲಿ. ಊಟ ತುಂಬ ಅಂದರೆ ತುಂಬ ಟೇಸ್ಟ್ ಆಗಿದೆ ಅಲ್ಲಿ. ಬನ್ನಿ ಯಾವ ರೀತಿ ಇದೆ ಅಂತಂದು ಹೇಳ್ತೇನೆ ನಾನು. ಒಂದು ಸಲ ಎರಡು ಸಲ ಆರಾಮ್ ವಿಸಿಟ್ ಕೊಡ್ಬೋದು. ಫ್ರೆಂಡ್ಸ್ ಆಗಲಿ ಫ್ಯಾಮ್ಲಿ ಆಗಲಿ ಆರಾಮ್ ಎಂಜಾಯ್ ಮಾಡಿ ಬರ್ಬೋದು ಅಲ್ಲಿ, ಅಷ್ಟು ಚೆನ್ನಾಗಿದೆ. ಎಲ್ಲ ಅಲ್ಲಿ ಮಡಿಕೆ ಮತ್ತು ಕಟ್ಟಿಗೆನೇ ಯೂಸ್ ಮಾಡಿದ್ದಾರೆ. ಸೊ ನೋಡ್ಬೋದು ನೀವು, ಎಲ್ಲ ಮಡಿಕೆ ಒಳಗೆ ಹಾಕಿಟ್ಟಾರು. ಸೊ ಇಲ್ಲಿ ಕೋಸಂಬರಿ ಹಾಗೂ ಪಾಯಸ, ಗೋಧಿ ಪಾಯಸ ಹಾಗೂ ಹೋಳಿಗೆ. ಇದಾದಮೇಲೆ ಮೊಸರನ್ನ, ಆನಂತರ ವೈಟ್ ರೈಸು, ಆನಂತರ ಇದು ನಮ್ಮ ಕಡೆ ಎಲ್ಲ ಹುಳಿ ಬುತ್ತಿ ಅಂತಾರೆ. ಸೊ ಅದು ಇದು ಗುರೆಳ್ಳು ಹಾಗೂ ಹುಣಸೆಹಣ್ಣು ಹಾಕಿ ಮಾಡ್ತಾರೆ, ಮಸ್ತ್ ಇರುತ್ತೆ ಇದು ಮಾತ್ರ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇದು. ಆನಂತರ ನುಗ್ಗೆಕಾಯಿ ಸಾಂಬಾರು, ಆನಂತರ ಬಜ್ಜಿ ಇದೆ, ಆನಂತರ ಮಡಕೆ ಕಾಳು ಪಲ್ಯ, ಮೂರ್ನಾಲ್ಕು ಥರದ ಪಲ್ಯ ಇತ್ತು. ಆನಂತರ ಜೋಳದ ರೊಟ್ಟಿ, ಮಸಾಲ ರೊಟ್ಟಿ, ಚಪಾತಿ, ಆಮೇಲೆ ಕರಿ ಹಿಂಡಿ, ಉಪ್ಪಿನಕಾಯಿ, ತುಂಬ ಅಂದರೆ ತುಂಬ ಐಟಮ್ಸ್ ಇದ್ವು. ತಿನ್ನೋಕೆ ಮಾತ್ರ ಹೊಟ್ಟೆ ಮಾತ್ರ ಫುಲ್ ಆಗಿಬಿಡುತ್ತೆ, ಅಷ್ಟು ಐಟಮ್ಸ್ ಇದೆ ಅಲ್ಲಿ. ಹಾಗೆ ಊಟ ಮಾಡಿಕೊಂಡು ಮಜ್ಜಿಗೆ ಕುಡ್ಕೊಂಡು ನಂತರ ಬೀಡ ಹಾಕ್ಕೊಂಡು ಮುಂದೆ ಬಂದ್ವಿ. ಅಲ್ಲಿ ನೋಡಿದರೆ ಜಾನಪದ ಗೀತೆ ಡ್ಯಾನ್ಸ್ ಇತ್ತು. ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಎಲ್ಲ ಮಿಕ್ಸ್ ಆಗಿ ಡ್ಯಾನ್ಸ್ ಇತ್ತು ಅಲ್ಲಿ. ಈ ಜಾನಪದ ಗೀತೆ ಟಾಸ್ಕ್ ಏನಂದರೆ ಕೈಯಲ್ಲಿ ಒಂದೊಂದು ಬಿಂದಿಗೆ ಕೊಡ್ತಾರೆ. ಸೊ ಅವರು ಮಧ್ಯೆ ನಿಂತಾರಲ್ಲ, ಅವರು ಹೇಳ್ಕೊಡ್ತಾರೆ ಸ್ಟೆಪ್ಪು, ಅದೇ ಥರನೇ ಮಾಡಬೇಕು. ಆ ಬಿಂದಿಗೆ ಮಾತ್ರ ಕೆಳಗೆ ಬೀಳಬಾರ್ದು, ಕೆಳಗೆ ಬಿದ್ದರೆ ಅವರು ಔಟು. ಈ ಥರ ಟಾಸ್ಕ್ ಇದು ಡ್ಯಾನ್ಸಿಂದು. ಡ್ಯಾನ್ಸ್ ಮುಗಿಸ್ಕೊಂಡು ಹಾಗೆ ಅಲ್ಲಿ ಬಜ್ಜಿ ಮತ್ತು ಚುರುಮುರಿ ಕೊಡ್ತಾರೆ ಐದೂವರೆಗೆ. ಸೊ ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಅದನ್ನು ತಿನ್ಕೊಂಡು ನಂತರ ಪಾಪುಗೆ ಕರ್ಕೊಂಡು ಹೋಗಿ ಆಟ ಆಡಿಸಿದ್ವಿ ಅಲ್ಲಿ. ಅವಳಿಗೆ ಮಾತ್ರ ತುಂಬ ಅಂದರೆ ತುಂಬ ಖುಷಿಯಾಗಿಬಿಟ್ಟಿತ್ತು.
ಆನಂತರ ಅಲ್ಲಿ ರೈನ್ ಡ್ಯಾನ್ಸು ಮತ್ತು ಟಾಂಗಾ ಸವಾರಿನೂ ಇತ್ತು, ಅಲ್ಲಿ ಕೂಡ ಎಂಜಾಯ್ ಮಾಡ್ಬೋದು. ಸೊ ನೋಡ್ಬೋದು ನೀವು ಯಾವ ಥರ ಖುಷಿಯಾಗಿದ್ದಾಳಕಿ ಅಂತಂದು. ಇವತ್ತಿನ ಮಿನಿ ಲಾಗ್ ಇಷ್ಟ ಆಗುತ್ತೆ ಅನ್ಕೊತೀನಿ. ಬಾಯ್.